ಹಾಯ್ ಹಲೋ ಸ್ನೇಹಿತರೆ, welcome back to Y K family. ಯಾರೆಲ್ಲ ನನ್ನ ವೀಡಿಯೋಸ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ನಾನು ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿರುವಂತಹ ಒಂದು ವೀಡಿಯೋಸ್ನ ನಿಮಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ಈ ಒಂದು ದೇವಸ್ಥಾನಕ್ಕೆ ತುಂಬ ದಿನ ದಿವ್ಸ ತುಂಬ ದಿನಗಳಿಂದ ಹೋಗಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಬಟ್ ಆಗ್ತಾ ಇರಲಿಲ್ಲ. ಅಂದರೆ ಟೈಮೇ ಆ ಒಂದು ಸಮಯ ಕೂಡ ಬಂದಿರಲಿಲ್ಲ ಅಂತಲೇ ಹೇಳ್ಬೋದು. ಒಂದು ಎರಡರಿಂದ ಮೂರು ವರ್ಷಗಳಿಂದ ಈ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಕೊನೆಯದಾಗಿ ಇವತ್ತು ಟೈಮ್ ಸಿಕ್ತು. ಈ ದೇವಸ್ಥಾನಕ್ಕೆ ಯಾರೂ ಜಾಸ್ತಿ ಹೋಗಲ್ಲ, ಯಾಕಂದರೆ ಇದು ತುಂಬ ಊರಿಂದ ಆಚೆ ಇರುವಂತಹ ಒಂದು ಬಂಡೆಗಳ ಮಧ್ಯೆ ಇದೆ. ಇವಾಗೆಲ್ಲ ಇಲ್ಲಿ ಕ್ರಷರ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಈ ಒಂದು ವಿಶೇಷ ಏನಪ್ಪ ಈ ದೇವಸ್ಥಾನದ್ದು ಅಂದರೆ, ನೀವೇ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಈ ಒಂದು ದೇವಸ್ಥಾನದ ಸುತ್ತಮುತ್ತ ಪ್ರದೇಶ ಏನಿದೆ, ಒಂದು ಹತ್ತರಿಂದ ಹದಿನೈದು ಎಕರೆ ಪ್ರದೇಶ ಏನಿದೆ ಎಲ್ಲ ಕೂಡ ಕ್ರಷರ್ ಮಾಡಿದ್ದಾರೆ, ಫುಲ್ ಎಲ್ಲ ಬ್ಲಾಸ್ಟ್ ಮಾಡಿದ್ದಾರೆ. ಆದರೆ ಈ ಒಂದು ದೇವಸ್ಥಾನದ ಹತ್ರ ಇರುವಂತಹ ಈ ಕಲ್ಲು ಬಂಡೆ ಏನಿದೆ, ಇದನ್ನು ಬ್ಲಾಸ್ಟ್ ಮಾಡೋದಕ್ಕೆ ಹೋದಾಗ ಅದು ಆಗಿಲ್ವಂತೆ. ಅಂದರೆ ಏನೋ ಸರ್ಪ ಅಡ್ಡ ಬಂದು ಅದು ಮಾಡೋಕ್ಕಾಗಿಲ್ಲ, ಮಾಡೋಕ್ಕೋಗಿದ್ದವ್ರಿಗೆ ಏನೇನೋ ಹುಷಾರಿಲ್ದಂಗಾಗಿ ಸತ್ತಿದ್ದಾರೆ ಅಂತ ಹೇಳಿದ್ದಾರೆ. ಎಷ್ಟೊಂದು ಕತೆಗಳು ಕೂಡ ಹೇಳ್ತಾರೆ. ನಾವು ಹೊರಟ್ವಿ. ಹೋಗಬೇಕಾದ್ರೆ ತುಂಬ ರೋಡೇನು ಅಷ್ಟು ಚೆನ್ನಾಗಿಲ್ಲ ಇಲ್ಲಿ ಹೋಗೋದಕ್ಕೆ. ಸ್ವಲ್ಪ ದೂರ ಗಾಡಿನಲ್ಲಿ ಹೋಗಿ ಸ್ವಲ್ಪ ದೂರ ನಡ್ಕೊಂಡು ಹೋದ್ವಿ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ ನೀವೇ, ತುಂಬ ಟಯರ್ಡ್ ಕೂಡ ಆಗುತ್ತೆ. ಬಟ್ ಕೊನೆಯದಾಗಿ ದೇವಸ್ಥಾನ ಸಿಕ್ಕಿದ ತಕ್ಷಣ ಅಲ್ಲಾಗೋ ಒಂದು ಖುಷಿನೇ ಬೇರೆ. ನೋಡಿ, ನಾವೀಗ ಹೋಗ್ತಾ ಇದ್ದೀವಿ. ನಾವು ಹೋಗೋಷ್ಟ್ರೊಳಗಡೆ ಆಗಲೇ ಮೂರುವರೆ ನಾಲ್ಕು ಗಂಟೆ ಟೈಮ್ ಆಗಿತ್ತು. ಇವತ್ತು ಶುಕ್ರವಾರ ಆದ್ದರಿಂದ ಆಗಲೇ ಪೂಜೆ ಮಾಡಿದರು. ತುಂಬ ದೂರದಿಂದ ಕೂಡ ಇಲ್ಲಿ ಬರ್ತಾರಂತೆ ಜನಗಳು. ನಾವು ಹೋಗಿ ಪೂಜೆ ಮಾಡಿದ್ವಿ. ಪೂಜೆ ಎಲ್ಲ ಆದಮೇಲೆ ಅಲ್ಲೇ ಪ್ರಸಾದ ಮಾಡಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿಕೊಂಡು ಮಾತಾಡಿಕೊಂಡು ಕೂತಿದ್ವಿ. ನಮ್ಮ ಜೊತೆ ನಮ್ಮ ಅತ್ತೆ ಕೂಡ ಬಂದಿದ್ದರು. ಮನ್ ಅಂದರೆ ನಮ್ಮ ಮಾವರ ತಂಗಿ ಮತ್ತು ನಮ್ಮ ಅಕ್ಕಪಕ್ಕದ ಮನೆಯವರು ಎಲ್ಲ ಹೋಗಿದ್ವಿ. ನಾವು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಇಲ್ಲಿಗೆ ಬರ್ತಿದ್ದು, ಇಲ್ಲಿ ಈ ಥರ ಇರಲಿಲ್ಲ ಫಸ್ಟು ಅಂತ ಹೇಳ್ತಾಯಿದ್ರು. ಇಲ್ಲೇ ಒಲೆ ಎಲ್ಲ ಕೂಡ ಇದೆ. ಬಂದವರು ಪ್ರಸಾದ ಮಾಡಿಕೊಂಡು ಅಲ್ಲೇ ದೇವ್ರಿಗೆ ನೈವೇದ್ಯ ಮಾಡಿ ನೆಕ್ಸ್ಟು ಅಲ್ಲೇ ಊಟ ಎಲ್ಲ ಮಾಡಿ ಬರ್ತಾರಂತೆ. ನಾವಿದೇ ಫಸ್ಟ್ ಟೈಮ್ ಹೋಗಿದ್ರಿಂದ ನಮ್ಗೆ ಗೊತ್ತಿರಲಿಲ್ಲ. ನೋಡಿ, ಇಲ್ಲಿ ರೋಡ್ಗಳು ಯಾವ ಥರ ಇದೆ ಅಂದರೆ, ನಿಜವಾಗ್ಲೂ ಇಲ್ಲಿ ಡ್ರೈವ್ ಮಾಡ್ತಾರಲ್ಲ ಆ ಡ್ರೈವರ್ಗಳಿಗೊಂದು ಹ್ಯಾಟ್ಸ್ ಆಫ್ ಹೇಳಬೇಕು ಅಂತ ಹೇಳ್ಬೋದು. ಇಲ್ಲಿ ಇರೋಂತಹ ಬೆಟ್ಟಗುಡ್ಡ ಪ್ರದೇಶ ಎಲ್ಲ ಕೂಡ ಕ್ರಷರ್ ಮಾಡಿಬಿಟ್ಟಿದ್ದಾರೆ. ಆ ಕಡೆನೂ ಕೂಡ ಕ್ರಷರು, ಈ ಕಡೆ ಕೂಡ ಕ್ರಷರು. ತುಂಬಾ ಧೂಳಿತ್ತು. ನೋಡಿ, ಇಲ್ಲಿ ಯಾವ ಥರ ಚಿಕ್ಕ ಚಿಕ್ಕದು ಈ ಒಂದು ಬುಕ್ಗಳಲ್ಲಿರುವಂತಹ ಮ್ಯಾಪ್ ಥರ ಕಾಣಿಸ್ತಾ ಇತ್ತು ನನಗಂತೂ ವಿಡಿಯೋ ನೋಡ್ತಾ ಇದ್ದರೆ. ನಾನಿಲ್ಲಿ ಸ್ವಲ್ಪ ಝೂಮ್ ಮಾಡಿ ಕೂಡ ನೋಡಿದೆ. ದೂರದಿಂದ ನೋಡಿದ್ರೆ ಇದೆಲ್ಲ ಆಟ ಸಾಮಾನುಗಳೇನೋ ನಾವು ಬಳಸೋದು ಅನ್ನೋ ಥರ ಕಾಣಿಸ್ತಾ ಇತ್ತು. ಸ್ವಲ್ಪ ಝೂಮ್ ಮಾಡಿ ನೋಡಿದ್ದೀನಿ. ಕೆಲಸಗಳು ಕೂಡ ನೋಡಿ ಹೇಗೆ ಮಾಡ್ತಿದ್ದಾರೆ. ಇಲ್ಲಿ ಕೆಲಸ ಮಾಡೋರು ತುಂಬಾ ಪಾಪ ಕಠಿಣವಾಗಿ ಶ್ರಮ ಪಡ್ತಾರೆ ಅಂತ ಹೇಳ್ಬೋದು. ಯಾಕಂದರೆ ತುಂಬಾ ಧೂಳಿರುತ್ತೆ ಇಲ್ಲಿ, ಆರೋಗ್ಯ ಎಷ್ಟು ಮಟ್ಟಿಗೆ ಹಾಳಾಗುತ್ತೆ ನೋಡಿ. ಹಾಗೆ ಅಲ್ಲಲ್ಲೇ ಬಂಡೆಗಳ ಮಧ್ಯ ಮಧ್ಯ ನೀರು ಕೂಡ ಇತ್ತು. ಕೊನೆಗೆ ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಇಲ್ಲೇ ನೋಡಿ ಬಂದ್ವಿ. ಮಳೆಗಾಲದ ಟೈಮಲ್ಲಿ ಹೋದರೆ ಸ್ವಲ್ಪ ಧೂಳು ಕಡಿಮೆ ಇರುತ್ತೆ, ಗಿಡ ಮರಗಳು ಇರೋ ಗಿಡ ಮರಗಳು ಏನಿದೆ ಸ್ವಲ್ಪ ಚಿಗುರಿರುತ್ತೆ. ನಾವು ಹೋಗಿದ್ದು ಸ್ವಲ್ಪ ಈಗಾಗಲೇ ಬೇಸಿಗೆ ಟೈಮಲ್ವ, ಮಳೆ ಇಲ್ಲ, ತುಂಬಾ ಧೂಳಿತ್ತು. ನಾವು ಅದನ್ನೇ ಸ್ವಲ್ಪ ಹೊತ್ತು ನೋಡ್ಕೊಂಡು ಬಂದ್ವಿ. ಈ ಬಂಡೆಗಳ ಮಧ್ಯೆ ಜೇನು ಕೂಡ ಕಟ್ಟಿತ್ತು. ಎಷ್ಟು ದೊಡ್ಡ ದೊಡ್ಡ ಜೇನುಗಳು ಇತ್ತು ಅಂದರೆ ನೋಡಲಿಕ್ಕೆ ಭಯ ಆಯ್ತಾಯಿತ್ತು. ನೋಡಿ ಯಾವ ಥರ ಇದೆ ಇಲ್ಲೆಲ್ಲ, ತುಂಬ ಸುತ್ತಮುತ್ತ ಎಲ್ಲ ಕ್ರಷರೇ ಇದೆ. ಬಟ್ ಇದೊಂದು ಬಂಡೆನ ಕೂಡ ಇದೊಂದು ಬಂಡೆನ ಬ್ಲಾಸ್ಟ್ ಮಾಡೋದಕ್ಕೆ ಆಗಿಲ್ವಂತೆ, ಅದಕ್ಕೋಸ್ಕರ ಬಿಟ್ಟಿದ್ದಾರೆ. ಕೊನೆಗೆ ಮನೆಗೆ ಬಂದ್ವಿ. ಅಲ್ಲಿ ಮಾಡಿದ ಪ್ರಸಾದನ ಒಂದು ಪಾತ್ರೆಗೆ ಹಾಕಿಟ್ಟೆ. ನನ್ನ ಚಿಕ್ಕ ಮಗಳು ನೋಡಿ, ಯಾರಿಗೂ ನಾನು ಕೊಡಲ್ಲ, ಇದು ನನಗೆ ಬೇಕು ನನಗೆ ಬೇಕು ಅಂದ್ಬಿಟ್ಟು ತಿಂತಾಯಿದ್ದಾಳೆ. ನಮ್ಮನೇಲಿರೋರು ನನಗೊಂದು ಸ್ವಲ್ಪ ಕೊಡು ಅಂತ ಕೇಳ್ತಾಯಿದ್ರು, ಬಟ್ ನಾನು ಕೊಡಲ್ಲ ನಾನು ಕೊಡಲ್ಲ ಅಂತ ಇವಳು ಹೇಳ್ತಾ ಇದ್ಲು. ಚಿಕ್ಕ ಮಗಳೇ, ನಿಮ್ಮ ಮನೇಲಿ ಇರೋ ಚಿಕ್ಕ ಮಕ್ಳುಗಳು ಕೂಡ ಹೀಗೆ ಮಾಡ್ತಾರಾ? ಮಾಡೋಂಗಿದ್ರೆ ಒಂದು ಕಮೆಂಟ್ಸ್ ಮಾಡಿ. ಹಾಗೆ ಸ್ನೇಹಿತರೆ, ಒಂದು ವಿಷಯ ಹೇಳಬೇಕಿತ್ತು. ನಾನು ಒಂದು ಮೀಶೋಯಿಂದ ಒಂದೆರಡು ಮೂರು ನನಗೆ ಬೇಕಾಗಿರುವಂತಹ ಐಟಮ್ಸ್ಗಳನ್ನ ಬುಕ್ ಮಾಡಿದ್ದೆ. ಅವತ್ತು ಸಂಜೆನೇ ಬಂದಿತ್ತು. ಕಿಚನ್ ಸೆಟ್ ಅಂದರೆ ಮನೆಗೆ ಸ್ವಲ್ಪ ಚಾಕುಗಳು, ತರಕಾರಿ ಕಟ್ ಮಾಡೋದಕ್ಕೆ ಮಣೆಗಳು ಬೇಕಿತ್ತು, ತೊಗೊಂಡೆ. ಬಟ್ ಇಲ್ಲಿ ಚಾಕು ಕತ್ರಿಗಳೆಲ್ಲ ಏನಿದೆ ತುಂಬ ಚೆನ್ನಾಗಿದೆ. ಬಟ್ ಆ ತರಕಾರಿ ಕಟ್ ಮಾಡೋ ಮಣೆ ಏನಿದೆ ಸ್ವಲ್ಪ ಸೈಜ್ ಚಿಕ್ಕದಾಯಿತು. ಹಾಗೆ ಇಲ್ಲಿ ನಾನು ನಮ್ಮ ಹಬ್ಬಗಳಲ್ಲೆಲ್ಲ ಏನಾದರೂ ಡೆಕೋರೇಷನ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಹೂ ಹೂನಲ್ಲಿ ಪೋಣಿಸಿರುವಂತಹ ಗಂಟೆಗಳೇನಿದೆ ಅದೊಂದು ಹನ್ನೆರಡಿತ್ತು ಈ ಸೆಟ್ಟು, ಇದನ್ನು ಕೂಡ ತಗೊಂಡಿದ್ದೆ. ಇದು ಕೂಡ ಫೋಟೋದಲ್ಲಿ ಯಾವ ಥರ ಪಿಕ್ ಇತ್ತು ಅದೇ ಥರ ಸೇಮ್ ಬಂದಿತ್ತು. ನನಗೆ ನೋಡಿದ್ದು ತುಂಬ ಖುಷಿ ಆಯಿತು. ಹಾಗೆ ಸ್ವಲ್ಪ ಒಂದು ಆರೇನೋ ಟೀ ಗ್ಲಾಸ್ಗಳು ಅಂದರೆ ಸಾರಿ ಟೀ ಗ್ಲಾಸ್ ಅಂತೀನಿ, ಜ್ಯೂಸ್ ಗ್ಲಾಸ್ಗಳು ಬುಕ್ ಮಾಡಿದೆ. ಅದು ಕೂಡ ತುಂಬಾ ಚೆನ್ನಾಗಿತ್ತು. ನಿಮಗೂ ಕೂಡ ಇದು ಯಾವುದಾದ್ರೂ ಪ್ರಾಡಕ್ಟ್ ಬೇಕಿದ್ದರೆ ನಾನೊಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಏನಿದೆ ಅದರಲ್ಲಿ ಹಾಕಿರ್ತೀನಿ, ನೀವು ಕೂಡ ಬೈ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ, ನನಗಿಷ್ಟ ಆಯಿತು. ನೋಡಿದ್ರಲ್ಲ ಸ್ನೇಹಿತರೆ, ನಾನು ಇವತ್ತಿನ ಒಂದು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾರೆಲ್ಲ ನನ್ನ ಒಂದು ವೀಡಿಯೋಸ್ನ ನೋಡ್ತಾ ಇದ್ದೀರಾ ವೈ ಕೆ ಫ್ಯಾಮಿಲಿಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನನ್ನ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.